ಮಿಸ್ಟರ್ ಕುಮಾರಸ್ವಾಮಿ ನಿನ್ನ ಗೊಡ್ಡು ಬೆದರಿಕೆಗೆ ಬಿಜೆಪಿ ಗೊಡ್ಡು ಬೆದರಿಕೆ ಎದುರು ಮಗ ಅಲ್ಲ ಇಡಿಕೆ ಶಿವಕುಮಾರ್ ನಿಮ್ಮ ಆಕ್ರೋಶ ಏನಿದ್ರೂ ಕೂಡ ಈ ಬೆಲೆ ಏರಿಕೆ ಕಾರಣಕತ್ತರಾದಂತ ಕೇಂದ್ರ ಸರ್ಕಾರದ ಬಿಜೆಪಿ ವಿರುದ್ಧ ಇರಬೇಕೇ ಹೊರ್ತು ಬಡವರ ಪರವಾಗಿ ಐದು ಗ್ಯಾರಂಟಿ ಕೊಟ್ಟು ಈ ಬೆಲೆ ಸಹಾಯ ಮಾಡ್ತಾ ಇರುವಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ ಇವತ್ತು ನಿಮ್ಮ ಪಕ್ಷಗಳಲ್ಲಿ ಆಂತರಿಕ ಜಗಳ ನಿಮ್ಮಲ್ಲಿ ನಾಯಕತ್ವದ ಕೊರತೆ ಜನತಾದಳದಲ್ಲಿ ಆಂತರಿಕವಾದಂಥ ಜಗಳ ಇವೆಲ್ಲ ಕೂಡ ಮುಚ್ಚಿಡಲಿಕ್ಕೆ ಇವತ್ತು ನೀವು ಪ್ರವಾಸ ಕೈಗೊಂಡಿದ್ದೀರಿ ನಾನು ತಮ್ಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ನಾವು ರೈತ ಪರವಾಗಿರುವಂತಹ ಒಂದು ಸರ್ಕಾರ ಕಾರ್ಮಿಕರ ಪರವಾಗಿರುವಂತಹ ಸರ್ಕಾರ ಎಲ್ಲ ವರ್ಗದ ಜನರ ಪರವಾಗಿರುವಂತಹ ಸರ್ಕಾರ ಇವತ್ತು ರೈತರಿಗೆ ಹಾಲಿಗೋಸ್ಕರ ನಾಲ್ಕು ರೂಪಾಯಿ ಇವತ್ತು ಫೀಡ್ಸ್ ಬೆಲೆ ಭೂಸಾ ಬೆಲೆ ಜಾಸ್ತಿ ಇದೆ ಇವತ್ತು ನಾಲ್ಕು ರೂಪಾಯಿ ರೈತರಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ರೆ ನೀವು ರೈತರ ವಿರೋಧಿಗಳು ಅಂತೇಳಿ ಹೇಳಿ ಪಟ್ಟೆಯನ್ನ ಕಟ್ಕೊಂಡಿದ್ದೀರಿ ಇವತ್ತು ಹಾಲಿನ ಬೆಲೆ ಕೇರಳದಲ್ಲಿ ಐವತ್ತೆರಡು ರೂಪಾಯಿ ಇದೆ ಗುಜರಾತಲ್ಲಿ ಐವತ್ಮೂರು ರೂಪಾಯಿ ಇದೆ ದೆಹಲಿಯಲ್ಲಿ ಐವತ್ತೈದು ರೂಪಾಯಿ ಇದೆ ಮಹಾರಾಷ್ಟ್ರದಲ್ಲಿ ಐವತ್ತೆರಡು ರೂಪಾಯಿ ಇದೆ ತೆಲಂಗಾಣಲ್ಲಿ ಐವತ್ತೆಂಟಿದೆ ಅಸ್ಸಾಮಲ್ಲಿ ಅರವತ್ತಿದೆ ಹರಿಯಾಣದಲ್ಲಿ ಐವತ್ತಾರು ಇದೆ ರಾಜಸ್ಥಾನದಲ್ಲಿ ಐವತ್ತು ರೂಪಾಯಿ ಇದೆ ಮಧ್ಯಪ್ರದೇಶಲ್ಲಿ ಐವತ್ತೆರಡಿದೆ ಪಂಜಾಬಲ್ಲಿ ಐವತ್ತಾರು ಇದೆ ಉತ್ತರ ಪ್ರದೇಶದಲ್ಲಿ ಐವತ್ತಾರು ರೂಪಾಯಿ ಇದೆ ನಾವು ಎಲ್ಲರಿಗಿಂತ ಇನ್ನೂ ಹತ್ತನ್ನೆರಡು ರೂಪಾಯಿ ಕಡಿಮೆ ಇದ್ದೀವಿ ಯಾರಿಗೋಸ್ಕರ ರೈತನ ಬದುಕೋಸ್ಕರ ಇವತ್ತು ಕೇವಲ ನಾಲ್ಕು ರೂಪಾಯಿ ನಾವು ಮಾಡಿದ್ದೀವಿ ನೀವು ಮಳೆಗಾಳಿ ಮಳೆಗಾಳಿಗೆ ಎದುರುಕೊಂಡು ನೀವು ಜನ ಆಕ್ರೋಶ ಯಾತ್ರೆಯನ್ನು ಕೈ ಬಿಟ್ಟಿದ್ದೀರಿ ಮಳೆಗಾಳಿ ಎದುರುಕೊಂಡು ಜನ ಆಕ್ರೋಶ ಯಾತ್ರೆ ಕೈ ಬಿಟ್ಟಿದ್ದೀರಿ ಇವತ್ತು ನಾವು ಈ ದೇಶದ ಆರ್ಥಿಕದ ಪರಿಸ್ಥಿತಿಯನ್ನು ಗಮನದಲ್ಲಿ ಇಟ್ಕೊಂಡು ನಿಮ್ಮಿಂದ ಸಿಮೆಂಟ್ ಬೆಲೆ ಜಾಸ್ತಿ ಆಯಿತು ಕೃಷ್ಣಾ ಬೈರೇಗೌಡರು ಹೇಳಿದ್ರು ಸಿಮೆಂಟ್ ಬೆಲೆ ಕಬಡ ಬೆಲೆ ಎಣ್ಣೆ ಬೆಲೆ ಎಲ್ಲ ಪದಾರ್ಥಗಳ ಬೆಲೆ ಸೋಪು ಉಪ್ಪು ಎಲ್ಲದಕ್ಕೂ ಕೂಡ ಒಂದು ಟಿ ವಿ ಹತ್ತು ಸಾವಿರ ರೂಪಾಯಿ ಇದ್ದಿದ್ದು ಮೂವತ್ತು ಸಾವಿರ ರೂಪಾಯಿ ಆಗೋಯ್ತು ಒಂದು ಸಣ್ಣ ಪದಾರ್ಥ ಒಂದು ಟೂತ್ ಬ್ರಷು ಐದು ರೂಪಾಯಿ ಇದ್ದಿದ್ದು ಹದಿನೈದು ರೂಪಾಯಿ ಆಗೋಯ್ತು ಯಾವ ಬೆಲೆ ಕಡಿಮೆ ಇಲ್ಲ ಅಂತ ಎನ್ನಂಗಿಲ್ಲ ಇವತ್ತು ಎಲ್ಲ ಬೆಲೆಯನ್ನ ನೀವು ಜಾಸ್ತಿ ಮಾಡಿದ್ರಿ ಕಳೆದ ಹನ್ನೊಂದು ವರ್ಷದಿಂದ ಯಾವ ಹೆಣ್ಣು ಮಕ್ಕಳು ಕೂಡ ಮಾಂಗಲ್ಯ ಸರ ಕಟ್ಟಕ್ಕೆ ಆಗ್ತಾ ಇಲ್ಲ ನಲವತ್ತು ಸಾವಿರ ರೂಪಾಯಿ ಇದ್ದಂತ ಚಿನ್ನ ತೊಂಬತ್ ಸಾವಿರ ಸಾವಿರ ರೂಪಾಯಿ ಆಗಿದೆ ಹತ್ತು ಸಾವಿರ ರೂಪಾಯಿ ಇದ್ದಿದ್ದ ಮೊಬೈಲು ಮೂವತ್ತು ಸಾವಿರ ರೂಪಾಯಿ ಆಗಿದೆ ಮಹಿಳೆಯರ ಮಾಂಗಲ್ಯ ಸರ ಕಟ್ಟಕ್ಕೆ ಆಗ್ತಾ ಇಲ್ಲ ಐವತ್ತು ಕೆ ಜಿ ಸಿಮೆಂಟು ಇನ್ನೂರ ಅರವತ್ತೆಂಟು ರೂಪಾಯಿ ಇದ್ದಿದ್ದು ನಾನೂರ ಹತ್ತು ರೂಪಾಯಿ ಆಗಿದೆ ಒಂದು ಇನೋವಾ ಕಾರು ನಾನೇ ಹನ್ನೆರಡು ಲಕ್ಷ ರೂಪಾಯಿ ತಗೊಂಡಿದ್ದೆ ಈಗ ಮೂವತ್ತು ಲಕ್ಷ ರೂಪಾಯಿ ಆಗಿದೆ ಎರಡು ರೂಪಾಯಿದ ಮೊಟ್ಟೆ ಎಂಟು ರೂಪಾಯಿ ಆಗೋಗಿದೆ ಯಾರ ಕಾರಣ ಇದೆಲ್ಲ ಬಿಜೆಪಿ ಕಾರಣ ಅದಕ್ಕೆ ನಾನು ಹೇಳ್ತಾ ಇರೋದು ಟೂತ್ ಪೇಸ್ಟ್ ಹದಿನೈದು ರೂಪಾಯಿ ಇದ್ದಿದ್ದು ಅರವತ್ತೆಂಟು ರೂಪಾಯಿ ಹೋಗಿದೆ ಇದು ಜನ ಆಕ್ರೋಶ ಬಿಜೆಪಿ ಸರ್ಕಾರದ ವಿರುದ್ಧ ಆಗಬೇಕೆ ಹೊರತು ಬೇರೆ ಯಾರ ಮೇಲೂ ಅಲ್ಲ ಇದನ್ನ ಗಮ್ದಲ್ಲಿ ಇಟ್ಕೊಂಡು ರಾಹುಲ್ ಗಾಂಧಿ ಅವರು ಬೆಲೆ ಏರಿಕೆಯಿಂದ ತತ್ತರಿಸ್ತಾ ಇದ್ದಾರೆ ಅಂತೇಳಿ ಉದ್ಯೋಗ ಸಮಸ್ಯೆ ಆಗ್ತಾ ಇದೆ ಅಂತೇಳಿ ಇವತ್ತು ಭಾರತ್ ಜೋಡೋ ಕಾರ್ಯಕ್ರಮವನ್ನು ಮಾಡಿದ್ದು ಜನ ಇವತ್ತು ಈ ದೇಶದಲ್ಲಿ ನಾನು ನೂರ ಮೂವತ್ತಾರು ಸೀಟ್ ಅಂತ ಹೇಳಿದ್ದೆ ಅದಾದ ಮೇಲೆ ಬೈ ಎಲೆಕ್ಷನ್ ಬಂತು ಚನ್ನಪಟ್ಟಣ ಶಿಗ್ಗಾಂವ್ ಮತ್ತು ನಮ್ದೇ ಸೀಟು ಸಂಡೂರು ಈ ಮೂರು ಸೀಟು ಯಾಕೆ ನಿಮ್ಮ ಮಾಜಿ ಮುಖ್ಯಮಂತ್ರಿ ಮಕ್ಕಳನ್ನ ಸೋಲಿಸಿದ್ರು ಬಿಜೆಪಿ ನಾಯಕರುಗಳೇ ಇದಕ್ಕೇನು ಅರ್ಥ ಕುಮಾರಸ್ವಾಮಿ ಏನು ಅಯ್ಯೋ ಅಯ್ಯೋ ಏನು ಟನ್ ಗಟ್ಲೆ ಮುಡಿಕೊಂಡಿರಂತೆ ನಮ್ಮ ಬಗ್ಗೆ ಯಾಕೆ ಇನ್ನೂ ಟನ್ ಬಟ್ಲೆ ಇಟ್ಕೊಂಡಿದ್ಯಾ ನಮ್ಮ ಹುಡುಗರುಗಳು ಲಾರಿ ತಗೋ ಬಂದಿದ್ರಲ್ಲ ತುಂಬಿ ಕಳಿಸ್ಬೇಕಾಯ್ತು ಗೌರ್ನರ್ಗೆ ಕಳಿಸ್ಬೇಕಾಯ್ತು ಮಿಸ್ಟರ್ ಕುಮಾರಸ್ವಾಮಿ ನಿನ್ನ ಗೊಡ್ಡ ಬೆದರಿಕೆಗೆ ಬಿಜೆಪಿ ಗೊಡ್ಡು ಬೆದರಿಕೆ ಎದರೋ ಮಗ ಅಲ್ಲ ಇಡಿಕೆ ಶಿವಕುಮಾರ್ ನಮ್ಮ ಬದುಕು ನಮ್ಮ ಕಷ್ಟ ನಮ್ಮ ಶ್ರಮ ನಾವು ಆಸ್ತಿ ಮಾಡ್ಕೋತೀವಿ ಏನ್ ಮಾಡ್ಕೋತೀವಿ ಸರ್ಕಾರ ಇದೆ ಅದನ್ನು ನೋಡ್ತದೆ ನಿನ್ನ ಚರಿತ್ರೆ ನಾನು ಇನ್ನ ಬಿಚ್ಚಿಲ್ಲ ನಿಮ್ಮ ಅಣ್ಣ ತಮ್ಮಂದಿರ ಆಸ್ತಿ ಪಟ್ಟಿ ಇನ್ನ ನಾನು ಬಿಚ್ಚಿಲ್ಲ ನಿನ್ಗೆಲ್ಲೆಲ್ಲಿಂದ ಬಂತು ನಾನು ನಿನ್ನ ಬಿಚ್ಚಿಲ್ಲ ಬಿಜೆಪಿಯ ಸ್ನೇಹಿತಗಳದು ಅವನು ಒಬ್ಬ ಚೆಂಗ್ಲು ಹೋಗ್ ಗವರ್ನರ್ ಅರ್ಜಿ ಕೊಟ್ಟಾನೆ ವಿಧಾನಸೌಧನ ಏನು ಮಾಡಬೇಕು ಏನೇನು ರೇಪ್ ಕೇಸ್ ಬಂತು ಎಲ್ಲ ಪ್ರೂವ್ ಆಗಿದೆ ಏನೇನು ಮಾತು ಬಂತು ಎಲ್ಲ ಪ್ರೂವ್ ಆಗಿದೆ ಈಗ ನಾನದನ್ನು ಚರ್ಚೆ ಮಾಡಕ್ಕೆ ಹೋಗುದಿಲ್ಲ ಆದರೆ ಇವತ್ತು ಈ ಭ್ರಷ್ಟ ಬಿಜೆಪಿ ವಿರುದ್ಧ ಈ ಭ್ರಷ್ಟ ಜನತಾದಳದ ವಿರುದ್ಧ ಹೋರಾಟವನ್ನು ಮಾಡಿ ಮತ್ತೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಿಮ್ಮ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬರ್ತದೆ ಅದನ್ನು ತಾವೆಲ್ಲ ಗಮನ ಇವತ್ತು ಈ ದೇಶದಲ್ಲಿ ಜನರ ಆಕ್ರೋಶ ತುಂಬಿ ತುಳುಕ್ತಾ ಇದೆ ಎಲ್ಲ ಬೆಲೆ ಏರಿಕೆಯಿಂದ ಜಾಸ್ತಿ ಆಗಿದೆ ಒಂದಿನೂ ಮಾತಾಡ್ತಾ ಇಲ್ಲ ಈಗ ಬಿ ಜೆ ಅವರು ಎರಡು ರೂಪಾಯಿ ಮಾಡಿದ್ರಲ್ಲ ಈಗ ನಮ್ಮ ಮುಖಂಡಗಳೆಲ್ಲ ಎಂ ಬಿ ಪಾಟೀಲ್ ಈಗಲ್ಲ ಹೇಳಿದ್ರಲ್ಲ ಕ್ರೂಡ್ ಆಯಿಲ್ ಬೆಲೆ ಕಡಿಮೆ ಆದರೂ ಕೂಡ ನೀವು ಬೆಲೆ ಏರಿಕೆ ಜಾಸ್ತಿ ಮಾಡಿದೀರಿ ಅಂತಲ್ಲ ಬಿ ಜೆ ಅವರು ನೀವು ಯಾಕೆ ಮಾತಾಡ್ತಾ ಇಲ್ಲ ಯಾಕೆ ಮಾತಾಡ್ತಾ ಇಲ್ಲ ನೀವು ಇದ್ರ ಬಗ್ಗೆ ನೀವೆಲ್ಲ ಮಾತಾಡ್ಬೇಕು ಮಾತಾಡಬೇಕು ಇವತ್ತು ನಾನು ವೇದಿಕೆಯಲ್ಲಿರುವಂತಹ ಎಲ್ಲ ಶಾಸಕರುಗಳಿಗೆ ಎಲ್ಲ ಸ್ವಲ್ಪ ಎಲ್ಲ ಅಧ್ಯಕ್ಷಗಳಿಗೆ ಪದಾಧಿಕಾರಿಗಳಿಗೆ ಇದು ರಾಜ್ಯ ಮಟ್ಟದ ಕಾರ್ಯಕ್ರಮ ನಾನು ಮುಖ್ಯಮಂತ್ರಿಗಳು ಮತ್ತು ಕ್ಯಾಬಿನೆಟ್ ಮಿನಿಸ್ಟರ್ಸ್ ಎಲ್ಲ ಪಕ್ಷ ಚರ್ಚೆ ಮಾಡಿದ್ದೇವೆ ಇದೇ ಬೆಲೆ ಏರಿಕೆಯ ಪ್ರತಿಭಟನೆಯ ಕಾರ್ಯಕ್ರಮವನ್ನು ಪ್ರತಿ ಜಿಲ್ಲೆಯಲ್ಲೂ ಕೂಡ ಎಲ್ಲ ಜಿಲ್ಲಾ ಮಿನಿಸ್ಟರ್ಗಳ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಡ್ಬೇಕು ಅಂತ ಹೇಳಿ ಈಗಾಗಲೇ ನಾವು ತೀರ್ಮಾನವನ್ನು ನಾವು ಮಾಡಿದ್ದೇವೆ ಎಲ್ಲ ಡಿಸ್ಟಿಕ್ಟ್ ಮಿನಿಸ್ಟರ್ಗೆ ಹೋಗಬೇಕು ಎಲ್ಲ ಜಿಲ್ಲೆಯಲ್ಲೂ ಈ ಕಾರ್ಯಕ್ರಮ ಆಗಬೇಕು ಈ ಆಕ್ರೋಶವನ್ನು ನಮ್ಮ ಹಳ್ಳಿ ಜನರಿಗೆ ನಮ್ಮ ಗ್ರಾಮೀಣ ಜನರಿಗೆ ಪಟ್ಟಣಗಳ ಜನರಿಗೆ ಇದನ್ನು ತಿಳಿಸಬೇಕು ಆಮೇಲೆ ನಮ್ಮ ರಾಜ್ಯದ ಸರ್ಕಾರ ಕಳೆದ ಎರಡು ವರ್ಷದಿಂದ ಬಹಳ ಯಶಸ್ಸಾಗಿ ಈ ಕಾರ್ಯಕ್ರಮವನ್ನು ಜನರಿಗೆ ಮಾಡ್ತಾ ಇದ್ದೇವೆ ಉತ್ತಮವಾದಂತ ಆಡಳಿತ ಕೊಡ್ತಾ ಇದ್ದೇವೆ ನಿನ್ನೆ ನಾನು ಮುಖ್ಯಮಂತ್ರಿಗಳು ಬೀದರ್ಗೆ ಹೋಗಿದ್ದು ಗುಲ್ಬರ್ಗ ಹೋಗಿದ್ದೋ ಯಾವ ಬಿಜೆಪಿ ನಾಯಕರುಗಳಿಗೆ ಜನತಾದಳ ನಾಯಕರುಗಳಿಗೆ ಹೇಳ್ತಾ ಇದ್ದೀನಿ ಜೆ ಎಚ್ ಪಟೇಲ್ ಹೇಳ್ತಿದ್ರು ರೋಡ್ ಸರಿ ಇಲ್ಲ ಅಂದ್ರೆ ನೀವು ಕುದುರೆ ಮೇಲೆ ಹೋಗಿ ಅಂತ ನಾನು ಕುದುರೆ ಮೇಲೆ ಹೋಗಿ ಅಂತ ಹೇಳುದಿಲ್ಲ ಕರೆಂಟ್ ಇಲ್ಲ ಅಂದ್ರೆ ಕೈಗೆ ವೈರ್ ಇಟ್ಟು ನೋಡಿ ಅಂತ ಕೇಳುತ್ತಿದ್ರು ನಾನು ಅದನ್ನು ಹೇಳುದಿಲ್ಲ ಹೋಗಿ ನೋಡಬೇಕು ಇಲ್ಲೇ ನಮ್ಮ ಈಶ್ವರ್ ಕಂಡ್ರೆ ನಮ್ಮ ರಹಮಾನ್ ಕಾರ್ ಇದ್ದಾರೆ ಎರಡು ಸಾವಿರದ ಇಪ್ಪತ್ತೈದು ಕೋಟಿ ರೂಪಾಯಿ ಅಭಿವೃದ್ಧಿ ಕೆಲಸ ಬರೀ ಬೀದರ್ನಲ್ಲಿ ನಿನ್ನೆ ಉದ್ಘಾಟನೆ ಮಾಡಿಬಿಟ್ಟು ನಾವು ಬಂದಿದ್ದೇವೆ ಗುಲ್ಬರ್ಗಾಗಿ ಹೋಗಿದ್ದು ಶರಣ ಪ್ರಕಾಶ್ ಪಾಟೀಲ್ ಮತ್ತು ಪ್ರಿಯಾಂಕ್ ಖರ್ಗೆ ಅವರು ನಾನು ಸಿದ್ದರಾಮಯ್ಯನವರು ಮತ್ತು ನಮ್ಮ ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ ಹೋಗಿದ್ದು ರಾಮಲಿಂಗಾರೆಡ್ಡಿ ಅವರು ಬಂದಿದ್ರು ಸುಧಾಕರ್ ಬಂದಿದ್ರು ಇಪ್ಪತ್ತಾರು ಸಾವಿರ ಜನ ಇಪ್ಪತ್ತಾರು ಸಾವಿರ ಜನ ಗುಲ್ಬರ್ಗದಲ್ಲಿ ಉದ್ಯೋಗ ಮೇಳದಲ್ಲಿ ಪಾಲ್ಗೊಂಡಿದ್ರು ಅಲ್ಲೂ ಕೂಡ ಒಂದೂವರೆ ಸಾವಿರ ಕೋಟಿ ರೂಪಾಯಿ ಅಭಿವೃದ್ಧಿ ಕೆಲಸ ಈ ಹೊಸ ಪಥ ರಸ್ತೆ ಅದಕ್ಕೇನೇ ಸಿಟ್ಟಿದ್ರಿ ರೋಡ್ಗೆ ಕಲ್ಯಾಣ ಪಥ ಕಲ್ಯಾಣ ಪಥ ಅಂತೇಳಿ ಆ ಭಾಗದ ರಸ್ತೆಗಳಿಗೋಸ್ಕರ ಒಂದು ಸಾವಿರದ ಇನ್ನೂರು ಕೋಟಿ ರೂಪಾಯಿ ರಸ್ತೆಗಳನ್ನು ಇವತ್ತು ಮಾಡ್ತಾ ಇದ್ದಾರೆ ಐದು ಸಾವಿರ ಕೋಟಿ ರೂಪಾಯಿ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗೆ ಇವತ್ತು ಮೀಸಲಾಗಿಟ್ಟಿದೆ ನನ್ನ ಇಲಾಖೆಯಲ್ಲಿ ಇಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ನೀರಾವರಿಗೆ ಇಟ್ಟಿದ್ದೇವೆ ಬೆಂಗಳೂರು ನಗರಕ್ಕೆ ಮೆಟ್ರೋ ಇವತ್ತು ಅಂಡರ್ ಪಾಸು ಫ್ಲೈಓವರು ವಿದ್ಯುಚ್ ಶಕ್ತಿ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಸುಮಾರು ಒಟ್ಟು ಒಂದು ಲಕ್ಷ ಕೋಟಿ ರೂಪಾಯಿ ವೆಚ್ಚ ಮಾಡಲಿಕ್ಕೆ ಕಾರ್ಯಕ್ರಮವನ್ನು ಈಗಾಗಲೇ ನಾವು ತೆಗೆದುಕೊಂಡಿದ್ದೇವೆ ಏನು ಅಭಿವೃದ್ಧಿ ಅಲ್ವೇ ಇದು ಅಭಿವೃದ್ಧಿ ಅಲ್ವೇ ನೀವು ಕಾಮಾಲೆ ಕಣ್ಣಲ್ಲಿ ನಮ್ಮ ಸರ್ಕಾರ ನೋಡ್ತಾ ಇದ್ದೀರಿ ಕಾಮಾಲೆ ಕಣ್ಣಲ್ಲಿ ನೋಡ್ತಾ ಇದ್ದೀರಿ ಎಕ್ಸ್ರೇ ಕಣ್ಣಲ್ಲಿ ನೀವು ನೋಡ್ತಾ ಇದ್ದೀರಿ ನಿಮ್ಮ ಆತ್ಮ ಸಾಕ್ಷಿಯಿಂದ ನಿಮ್ಮ ಕಣ್ಣಲ್ಲಿ ನೋಡಿ ಎಲ್ಲ ಕೆಲಸಗಳು ಕೂಡ ಅಭಿವೃದ್ಧಿ ಕಡೆ ಹೋಗ್ತಾ ಇದೆ ಇಡೀ ದೇಶದಲ್ಲಿ ಇವತ್ತು ನಮ್ಮ ಬಜೆಟ್ ನೋಡಿ ನಾಲ್ಕು ಲಕ್ಷಕ್ಕೂ ಹೆಚ್ಚು ಕೋಟಿ ರೂಪಾಯಿ ಹಣ ಇವತ್ತು ಈ ಬಜೆಟ್ ಅನ್ನ ಇಟ್ಟು ಇವತ್ತು ದಾಖಲೆಯನ್ನ ನಿರ್ಮಾಣವನ್ನು ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ ಇವತ್ತು ಮಾಡಿದೆ ಆದ್ರಿಂದ ಬಂಧುಗಳೇ ನಮ್ಮ ಹೋರಾಟ ಜನರ ಪರವಾಗಿ ನಮ್ಮ ಸರ್ಕಾರ ಜನರ ಹಿತವಾಗಿ ಇವತ್ತು ಕುಡಿಯೋ ನೀರು ಬೆಂಗಳೂರು ನಗರದ ಜನರಿಗೆ ನಾನು ಮಂತ್ರಿ ಆದ ಮೇಲೆ ಆರ್ ಟಿ ಎಂ ಸಿ ಜಾಸ್ತಿ ಮಾಡಿದ್ದೀನಿ ಇವತ್ತು ಐದನೇ ಸ್ಟೇಜ್ ನೀರನ್ನು ಇವತ್ತು ವಾಪಸ್ಸು ಕುಡಿಯೋ ನೀರಿಗೆಲ್ಲ ಕೊಟ್ಟಿದ್ದೇವೆ ಎಂಥ ಬರಗಾಲ ಬಂದರೂ ಕೂಡ ಈ ನೀರಿನ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಬದ್ಧವಾಗಿದ್ದೇವೆ ಇವತ್ತು ಹತ್ತು ಸಾವಿರಾರು ಬಸ್ಗಳು ಬೆಂಗಳೂರು ನಗರದಲ್ಲಿ ಇವತ್ತು ಹೆಚ್ಚಿಗೆ ಮಾಡಿದ್ದೇವೆ ಇಡೀ ರಾಜ್ಯದಲ್ಲಿ ಎರಡು ಸಾವಿರ ಬಸ್ಗಳು ಹೆಚ್ಚಿಗೆ ಆಗಿದೆ ಎಲ್ಲ ನನ್ನ ತಾಯಂದೀರು ಉಚಿತವಾಗಿ ಶಕ್ತಿ ಯೋಜನೆಯಡಿಯಲ್ಲಿ ಪ್ರವಾಸ ಮಾಡ್ತಾ ಇದ್ದಾರೆ ಎಲ್ಲ ನನ್ನ ತಾಯಿಂದೀರಿಗೆ ಎರಡು ಸಾವಿರ ರೂಪಾಯಿ ಹಣ ಸಿಗ್ತಾ ಇದೆ ಇವತ್ತು ಹೀಗೆ ಹತ್ತು ಕೆ ಜಿ ಅಕ್ಕಿ ಈ ರೀತಿ ವಿಚ್ಛ ನಮ್ಮ ಕೆ ನಮ್ಮ ಎಂ ಬಿ ನಮ್ಮ ಕೆ ಜೆ ಅವರು ಅವರ ಮುಖಂಡತ್ವದಲ್ಲಿ ಈಗಾದ್ರೆ ಒಂದು ಲಕ್ಷ ಒಂದು